ಹರೇ ಕೃಷ್ಣ. ನಾವು ಇವತ್ತು ಆ, ಅಕ್ಷಯ ಪಾತ್ರೆಯ ಎಪ್ಪತ್ತಾರನೇ ಕಿಚನ್ನನ್ನು ಉದ್ಘಾಟನೆ ಮಾಡಿದ್ದೇವೆ ಮತ್ತು ಮಕ್ಕಳ ಸೇವೆಗೆ ಸಮರ್ಪಣೆ ಮಾಡಿದ್ದೇವೆ. ಅಕ್ಷಯ ಪಾತ್ರೆ ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ಪ್ರಾರಂಭವಾದದ್ದು. ಈಗ ಭಾರತದಲ್ಲಿ ಹದಿನಾರು ರಾಜ್ಯಗಳಲ್ಲಿ ಇಪ್ಪತ್ತೆರಡು ಲಕ್ಷ ಮಕ್ಕಳಿಗೂ ಹೆಚ್ಚು ಮಧ್ಯಾಹ್ನದ ಬಿಸಿಯೂಟವನ್ನು ಒದಗಿಸ್ತಾ ಇದ್ದೇವೆ. ನಾವು ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರ, ಕರ್ನಾಟಕ ಸರ್ಕಾರ, ಅನೇಕ ರಾಜ್ಯ ಸರ್ಕಾರಗಳ ಜೊತೆ ಸರ್ಕಾರದ ಕಾರ್ಯಕ್ರಮವಾದಂತಹ ಬಿಸಿ ಊಟ, ಈಗ ಅದಕ್ಕೆ ಪಿ ಎಂ ಪೋಷಣ್ ಪ್ರೋಗ್ರಾಮ್ ಅಂತ ಕರಿತೇವೆ. ಈ ಕಾರ್ಯಕ್ರಮದಲ್ಲಿ ನಾವು ಆ, ಭಾಗವಹಿಸ್ತಾ ಇದ್ದೇವೆ. ನಾವು implementing partner, Akshaya Patra is the implementing partner. ಸರ್ಕಾರದ ಸಹಾಯ ಮತ್ತು ಕಾರ್ಪೊರೇಟ್ ಸಹಾಯ, ಈಗ ಕೆನರಾ ಬ್ಯಾಂಕ್ನವರು, ಹೀಗೆ ಅನೇಕ ಬಿಸ್ನೆಸ್ ಹೌಸಸ್ಸು ಅವರು ಕೂಡ ನಮಗೆ ಸಪೋರ್ಟ್ ಮಾಡಿ ಇಂಥ ಒಂದು ಸೆಂಟ್ರಲೈಸ್ಡ್ ಕಿಚನ್ನ ಸೆಟಪ್ ಮಾಡುವುದಕ್ಕೆ ಸಹಾಯ ಆಗ್ತಾ ಇದೆ. ನಮ್ಮ ಉದ್ದೇಶ ಏನಂದರೆ, ಭಾರತದಲ್ಲಿ ಯಾವ ಮಗು ಕೂಡ ಹಸಿವಿನ ಕಾರಣದಿಂದ ವಿದ್ಯಾಭ್ಯಾಸದಿಂದ ವಂಚಿತರಾಗಬಾರ್ದು. ಹೀಗೆ ಒಳ್ಳೆ ಪೌಷ್ಟಿಕ ಆಹಾರ ಸಿಕ್ಕಿದ್ರೆ, ಒಳ್ಳೆ ವಿದ್ಯಾಭ್ಯಾಸ ಆದರೆ ಆ ಮಗು ಒಳ್ಳೆ ಫ್ಯೂಚರ್ ಇರುತ್ತೆ ಮತ್ತು the child can bring entire family out of cycle of poverty. ಹೀಗೆ ನಮ್ಮ this is actually a nation building program, and we are very thankful to the Government of Karnataka, Government of India and Canara Bank for their support in our humble effort for nation building. ನಮಸ್ಕಾರ.
ಸರ್, ಇಲ್ಲಿ ಎಷ್ಟು ಸಾವಿರ ಜನ ಮಕ್ಕಳಿಗೆ ಯೂಸ್ ಆಗುತ್ತೆ ಮತ್ತು ಎಷ್ಟು ಸ್ಕೂಲ್ ಕವರ್ ಆಗುತ್ತೆ ಅನ್ನೋದು ಸ್ವಲ್ಪ.
ಈ ಈ ಕಿಚನ್ನಿಂದ ಐದು ಸಾವಿರ ಮಕ್ಕಳಿಗೆ ಪ್ರತಿನಿತ್ಯ ನಾವು ಈಗ ಮೊದಲು ನಾವು ಬ ಬ ಬೆಂಗಳೂರಿನಲ್ಲಿ ಒಂದು, ರಾಜಾಜಿನಗರದಲ್ಲಿ ಒಂದು, ಕನಕಪುರದಲ್ಲಿ ಎರಡು ಕಿಚನ್ಗಳಿತ್ತು. ಆ ಒಂದೊಂದು ಕಿಚನ್ನಲ್ಲಿ ಸುಮಾರು ಒಂದು ಲಕ್ಷ ಮಾಡ್ತಾ ಇದ್ವಿ. ಈಗ ನಾವು ಕಿಚನ್ಗಳನ್ನು ಶಾಲೆಯ ಹತ್ತಿರ ಇರಬೇಕು, ಆಗ ಬೇಗ ಕುಕ್ಕಿಂಗ್ ಮಾಡಿ ಹತ್ತಿರದಲ್ಲಿರುವಂಥ ಶಾಲೆಗಳಿಗೆ ಫ್ರೆಶ್ ಹಾಟ್ ಮೀಲ್ ಸಪ್ಲೈ ಮಾಡುವುದಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥ ಯೋಚನೆಯಿಂದ ನಮ್ಮ ಕಿಚನ್ಗಳನ್ನೆಲ್ಲ, ಚಿಕ್ಕ ಚಿಕ್ಕ ಕಿಚನ್ಗಳನ್ನು ಅನೇಕ ಸೆಟಪ್ ಮಾಡ್ತಾ ಇದ್ದೇವೆ. ಆ ಒಂದು ಇನಿಷಿಯೇಟಿವ್ನಲ್ಲಿ ಇದನ್ನು ಈಗ ಐದು ಸಾವಿರ ಮಕ್ಕಳಿಗೆ ಇಲ್ಲಿ ಹತ್ತಿರದ ಶಾಲೆಗಳಿಗೆ ಬಿಸಿ ಊಟವನ್ನು ಒದಗಿಸಬಹುದು ಅನ್ನುವಂಥ ಆಲೋಚನೆಯಿಂದ ಈ ಚಿಕ್ಕ ಕಿಚನ್ಗಳನ್ನು ಸೆಟಪ್ ಮಾಡ್ತಾ ಇದ್ದೇವೆ. ನಮಸ್ಕಾರ.